ಬೊಮ್ಮಾಯಿ ಭರ್ಜರಿ ರೋಡ್ ಶೋ. ಹಾವೇರಿ ಲೋಕಸಭಾ ಮತಕ್ಷೇತ್ರದ ಕುರ್ತಕೋಟಿಯಿಂದ ರೋಡ್ ಶೋ ಆರಂಭವಾಗಿದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಶುರುವಾದ ರೋಡ್ ಶೋ ಕುರ್ತಕೋಟಿಯಿಂದ ಪ್ರಾರಂಭವಾಗಿ ಹರ್ತಿ, ಕಣವಿ, ಹೊಸೂರು, ಶಿರುಂದ, ಸೊರಟೂರು, ಬೆಳದಡಿ ಮತ್ತು ಬೆಳದಡಿ ತಾಂಡ, ನಾಗಾವಿ, ನಾಗಾವಿ ತಾಂಡ, ಮುಳುಗುಂದವರೆಗೂ ರೋಡ್ ಶೋ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಂಬಳಿ ಧರಿಸಿ ಡೊಲ್ಲು ಬಾರಿಸಿ ನೆರೆದ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ರು. ಸಿಸಿ ಪಾಟೀಲ್, ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ರಾಜು ಕುರುಡಗಿ, ಮಂಜುನಾಥ್ ಮುಳುಗುಂದ, ಉಷಾ ದಾಸರ, ಜೆಡಿಎಸ್ ಪಕ್ಷದ ವೆಂಕನಗೌಡ, ಗೋವಿಂದಗೌಡ, ಪಾರ್ವತ್ ಗೌಡರ್ ಹಾಗೂ ನೂರಾರು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ರೋಡ್ ಶೋನಲ್ಲಿ ಭಾಗವಹಿಸಿ ಸಿಸಿ ಪಾಟೀಲ್ ಸೇರಿದಂತೆ ಹಲವರು ಇವರಿಗೆ ಸಾಥನ್ನ ನೀಡಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ, ಕಾಂಗ್ರೆಸ್ ಪಕ್ಷ ದೇಶದ ಭದ್ರತೆ ಬಗ್ಗೆ ಯೋಚನೆ ಮಾಡೋದಿಲ್ಲ. ನಮಗೆ ಮೋದಿ ಒಂದು ದೊಡ್ಡ ಶಕ್ತಿ. ಅವರು ದೇಶದ ಒಳಿತಿಗಾಗಿ ಹಾಗೂ ಅಭಿವೃದ್ಧಿಗಾಗಿ ಯೋಚನೆ ಮಾಡುವ ವ್ಯಕ್ತಿ. ಹಾಗಾಗಿ ಅವರನ್ನ ನಾವು ಬೆಂಬಲಿಸುವ ಮೂಲಕ ದೇಶದ ಅಭಿವೃದ್ಧಿ ಹಾಗೂ ಭದ್ರತೆಗೆ ಬೆಂಬಲಿಸೋಣ ಅಂತ ಹೇಳಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
Bharat ಮಾತಾ ಕಿ. ಬರಗಾಲದಲ್ಲಿ ಬರಗಾಲದಲ್ಲಿ ಬಿಸಿಲುಗಾಲ ಬಂದಿದೆ. ಉರಿ ಬಿಸಿಲಿನಲ್ಲಿ ನೀವು ಕೂಡ ನಿಂತಿದ್ದೀರಿ. ಇಷ್ಟು ಉರಿ ಬಿಸಿಲಿನಲ್ಲೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದ ಸ್ವಾಗತವನ್ನ ಕೊಟ್ಟಿದ್ದೀರಿ. ನಿಮ್ಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾವ ರೀತಿ ಬರಗಾಲದಲ್ಲಿ ಬೇಸಿಗೆ ಬಂದ್ರೆ
ಹಿಂದೆ ಬರ್ರಿ,
ತೀವ್ರತೆ ಹೆಚ್ಚಾಗುತ್ತೋ
ಹಿಂದ್ಲಿಂದ ತೋರ್ಸ್ರಿ.
ಅದೇ ರೀತಿ ಇವತ್ತು ರಾಜ್ಯದ ಪರಿಸ್ಥಿತಿ ಇದೆ. ರಾಜ್ಯದ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಕರ್ನಾಟಕ ರಾಜ್ಯದ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಖಾಲಿಯಾಗಿದೆ. ಒಂದು ನಯಾ ಪೈಸಾ ಅಭಿವೃದ್ಧಿಗೆ ಬಿಡುಗಡೆ ಮಾಡಿಲ್ಲ. ನಾನು ಹೇಳ್ತಾ ಇಲ್ಲ, ಆಡಳಿತ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ. ನಾವು ಯಾವ ಮುಖ ಇಟ್ಕೊಂಡು ಜನರ ಮನೆಗೆ ಹೋಗೋಣ? ನಾವು ಒಂದ್ ನಯಾ ಪೈಸಾ ಹತ್ತು ತಿಂಗಳದಾಗ ಒಂದ್ ಸಣ್ಣ ರಸ್ತೆ ರಿಪೇರಿ ಮಾಡಕ್ಕಾಗಿಲ್ಲ. ಮೊನ್ನೆ ಒಬ್ಬ ಕಾಂಗ್ರೆಸ್ ಶಾಸಕರು ಸಿಕ್ಕಿದ್ರು, ಅವ್ರೊಂದ್ ಮಾತು ಹೇಳಿದ್ರು, ಸಾಹೇಬ್ರ ನಮ್ಗೆ ಒಂದು ಕೂಡ ದೂರ ಇತ್ತು, ಗ್ರಾಮ ಪಂಚಾಯತಿಗೆ ಒಂದು ರಸ್ತೆ ಬಳಿ ದೀಪ ಹೋದ್ರೆ ದೀಪ ಲೈಟ್ ಹಾಕ್ಸಕ್ ನಮ್ಮ ಹತ್ರ ದುಡ್ಡಿಲ್ಲ, ಆ ಪರಿಸ್ಥಿತಿ ಇದೆ. ಕಸ ಗುಡ್ಸಕ್ ದುಡ್ಡಿಲ್ಲ, ಹಿಂಗೆಂದು ಇಂಥ ಪರಿಸ್ಥಿತಿ ಆಗಿರ್ಲಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ತೀವ್ರವಾದಂತ ಬರಗಾಲ ಬಂದಿದೆ. ಕುಡಿಯುವ ನೀರಿಗಾಗಿ ಒಂದು ನಯಾ ಪೈಸಾನು ಕೂಡ ಸರ್ಕಾರ ಇವತ್ತಿಗೂ ಕೂಡ ಬಿಡುಗಡೆ ಮಾಡಿಲ್ಲ, ಒಂದು ಬೋರ್ವೆಲ್ ಕೂಡ ಹಾಕ್ಸಿಲ್ಲ.
ಇಂಥ ಒಂದು ದರಿದ್ರ ಸರ್ಕಾರವನ್ನ ನಾವು ಎಂದೂ ಕೂಡ ನಾವು ನೋಡಿರಲಿಲ್ಲ. ಬಂಧುಗಳೇ, ಈ ದೇಶದ ಚುನಾವಣೆ ನಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ಮುಂದಿನ ಐದು ವರ್ಷ ಯಾರು ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಈ ರಾಜ್ಯದ ಭವಿಷ್ಯ ದೇಶದ ಭವಿಷ್ಯ ಜೊತೆ ಸೇರ್ಕೊಂಡಿದೆ. ದೇಶ ಸಮುದ್ರವಾಗಿದ್ರೆ ರಾಜ್ಯ ಸಮುದ್ರವಾಗಿರ್ತದೆ, ನಮ್ಮೂರು ಸಮುದ್ರವಾಗಿರ್ತದೆ. ಎಲ್ಲಿ ಶಾಂತಿ ಇದೆ ಅಲ್ಲಿ ಮಾತ್ರ ಪ್ರಗತಿ ಮಾಡಕ್ ಸಾಧ್ಯ ಇದೆ. ಆದ್ರಿಂದ ನಾನು ಎಷ್ಟೇ ಬಯಸ್ತೇನೆ, ಒಬ್ಬ ಸರ್ವ ಸಮರ್ಥ ನಾಯಕರು ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ.
ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೇವೆ. ಇದೊಂದು ಇದೊಂದು ಶುಭ ಸಂಕೇತ ಅಂತ ಅನಿಸ್ತಾ ಇದೆ.
ಸ್ವಲ್ಪ ಮ್ಯಾಲೆ ಶರಣ ಲೋಗೋ
ಎಲ್ಲ ಹೋದಲ್ಲೂ ಕೂಡ ಜನ ಅಭೂತಪೂರ್ವದ ಬೆಂಬಲ ಕೊಡ್ತಾ ಇದ್ದಾರೆ. ಎಲ್ಲ ವರ್ಗದ ಜನ ಮತ್ತು ಮುಕ್ತವಾಗಿ ಬಂದು ಜನ
ಸ್ವಲ್ಪ ಹಿಂದೆ
ದುಡ್ಯಾಡ್ಬೇಡವ ಹೆಂಗೆ ಸರ್ ಇಲ್ಲ ಪ್ರೇಮ್ ಐತೆ.
ಕೊಡ್ತಿರೋದು ನೋಡಿದ್ರೆ ಇಲ್ಲಿ ಕೂಡ ನರೇಂದ್ರ ಮೋದಿ ಬಿಜೆಪಿ ಅಲೆ ಹಾವೇರಿ ಗದಗ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇನ್ನು ಬರುವಂಥ ದಿನಗಳಲ್ಲಿ ಹೆಚ್ಚಾಗಿದೆ.
ಸರ್, ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ಆರಂಭ ಇವತ್ತಿನಿಂದ.
ಶರಣ ಲೋಗೋ ಮ್ಯಾಗಿಡಿಯೋ ಶರಣ ಲೋಗೋ.
ತಾವು ಯಾವತ್ತು ನಾಮಪತ್ರ ಸಲ್ಲಿಕೆ ಮಾಡ್ತೀರಿ? ಜೊತೆ ತಮ್ಮ ನಾಮಪತ್ರ ಸಲ್ಲಿಕೆಗೆ ಯಾವೆಲ್ಲ ನಾಯಕರು ಬರ್ತಾರೆ
ಅಣ್ಣ ಸಂಗೋಣ ಒಂದು ಸ್ವಲ್ಪ ಹಿಂದ್ ಬಾ, ಕ್ಯಾಮ್ರಾ ಬರುತ್ತಾ?
ನೋಡಿ, ಹದಿನೈದನೇ ತಾರೀಕು ನಾನು ಆ ಮುಹೂರ್ತದ ಪ್ರಕಾರ ಇವತ್ತೇನೋ ನಾಮಪತ್ರ ಸಲ್ಲಿಸ್ಬೋದು. ಹತ್ತೊಂಬತ್ತನೇ ತಾರೀಕು ಎಲ್ಲ ನಾಯಕರು ಬರ್ತಾರೆ. ಸನ್ಮಾನ್ಯ ಯಡಿಯೂರು ಯಡಿಯೂರಪ್ಪ ಸಾಹೇಬರು ಪ್ರಮುಖವಾಗಿ ಬರ್ತಾರೆ. ಉಳಿದಂಥ ರಾಜ್ಯ ನಾಯಕರೆಲ್ಲರೂ ಕೂಡ. ಈಗ ದಿಂಗಾಲೇಶ್ವರ ಸ್ವಾಮಿಗಳು ಕೂಡ ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ನಂಗೆ ಗೊತ್ತಿಲ್ಲ, ನೀವೇ ನೀವು ವರದಿ ಮಾಡ್ಬೇಕು, ನನಗೇನು ಗೊತ್ತಾಗ.
ಸರ್? ಇಂಡಿಯಾ ಒಕ್ಕೂಟ ಅವರು
ಸಂಗೋಣ
ಕ್ಯಾಂಡಿಡೇಟ್
ಎರಡ್ನೂರ ಮೂವತ್ತು ಸೀಟು, ಬಟ್ ನಾವು ಬರ್ತೀವಿ, ಬಹುಮತ ಗೆಲ್ತೀವಿ ಅಂತ ಅವರು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಅವರು ಎರಡ್ನೂರ ಎಪ್ಪತ್ತೆರಡು ಬೇಕು. ಮತ್ತು ಇವ್ರು ಹೇಳಿ ಹೇಳಿರುವಂಥ ವಿಚಾರ ಡಿ ಎಂ ಕೆ ಆಗಲಿ, ಟಿ ಎಮ್ ಸಿ ಆಗಲಿ, ಆಪ್ ಆಗಲಿ, ಎಲ್ಲಿಯೂ ಕೂಡ ಯಾವುದೇ ಮ್ಯಾನಿಫೆಸ್ಟೋಲ್ಲಿ ಇಲ್ಲ. ಇದು ಕೇವಲ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿದೆ. ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಎರಡ್ನೂರ ಮೂವತ್ತು ಸೀಟ್ ನಿಲ್ಲಿಸಿ ಎರಡ್ನೂರ ಎಪ್ಪತ್ತೆರಡು ಗುರಿಯನ್ನು ಇಟ್ಟುಕೊಂಡವರು ಇವರು ಎಷ್ಟು ಬೋಗಸ್ ಆಗಿ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಮೋಸ ಮಾಡ್ತಾರೆ, ಭಾಳ ಸ್ಪಷ್ಟವಾಗಿದೆ. ಮತ್ತು ಇಲ್ಲಿರುವ ಗ್ಯಾರಂಟಿಗಳ ಹಣೆಬರ ಎಲ್ಲರೂ ಕೂಡ ಗೊತ್ತಾಗಿದೆ. ಆದ್ದರಿಂದ ಕಾಂಗ್ರೆಸ್ಸಿನ ಈ ಗ್ಯಾರಂಟಿ ನಾಟಕ ನಡೆಯೋದು.
ಸರಿ.